ಏಷ್ಯಾ ಖಂಡದಲ್ಲೇ ಅತಿದೊಡ್ಡ ಸರ್ಕಸ್ MV Shankaran ಅವರ ಮಾಲೀಕತ್ವದಲ್ಲಿ 1977ರಲ್ಲಿ ಅಕ್ಟೋಬರ್ 2ರಂದು ಬಿಹಾರಿನ ದಾನಾಪುರದಲ್ಲಿ ಪ್ರಾರಂಭವಾದ ಜಂಬೂ ಸರ್ಕಸ್ ಈಗ ಅವರ ಮಕ್ಕಳಾದ ಅಜಯ್ ಶಂಕರ್ ಹಾಗೂ ಅಶೋಕ್ ಶಂಕರ್ ಅವರು ಮುಂದುವರೆಸಿಕೊಂಡು ಹೋಗುತ್ತಿದ್ದಾರೆ. 100 ಜನ ಕಲಾವಿದರು, ಮಹಿಳೆಯರು, ಪುರುಷರು, ಕಚೇರಿ ನೌಕರರು, ಇತರ ಸಹಾಯಕ ನೌಕರರು ಸೇರಿ ಒಟ್ಟು 300ಕ್ಕೂ ಹೆಚ್ಚು ಈ ಸರ್ಕಸ್ನಲ್ಲಿ ಕೆಲಸ ಮಾಡುತ್ತಿದ್ದಾರೆ. ವರ್ಷದ 365 ದಿನವೂ ಭಾರತದ ಉದ್ದಗಲಕ್ಕೆ ಸಂಚರಿಸುವ ಕಲಾವಿದರು ರಂಜಿಸಿ ಮೆಚ್ಚಿಸಿದ್ದಾರೆ ಎಂದು ಸರ್ಕಸ್ ಫ್ಯಾನ್ಸ್ ವೆಲ್ಫೇರ್ ಅಸೋಸಿಯೇಷನ್ ಅಧ್ಯಕ್ಷ ನಾಗೇಶ್ ಹೇಳಿದರು.
ನಿಮ್ಮೆಲ್ಲರ chikkamagaluru ಇನ ಜನತೆಗೆ ಒಂದು ವಿಶೇಷ ಮನೋರಂಜನೆ ನೀಡೋಕ್ಕೋಸ್ಕರ ಜಂಬೋ ಸರ್ಕಸ್ ಇಲ್ಲಿ ಪಾದಾರ್ಪಣೆ ಮಾಡಿದೆ.
ಕಳೆದ ಶುಕ್ರವಾರ ಅಂದ್ರೆ ಮೊನ್ನೆ ದಿವಸ ಇದನ್ನು ಶುರು ಮಾಡಿದ್ದೀವಿ. ಕಳೆದ 2 ದಿವಸದ ಹಿಂದೆ ಇದನ್ನು ಶುರು ಮಾಡಿದ್ದೀವಿ. ಏಷ್ಯಾ ಖಂಡದಲ್ಲಿ ಅತಿ ದೊಡ್ಡ ಸರ್ಕಸ್ ಅಂತಂದ್ರೆ ಜಂಬೋ ಸರ್ಕಸ್. ಈ ಸರ್ಕಸ್ ಅಲ್ಲಿ ಸುಮಾರು 100ರಿಂದ 300 ತನಕ ಜನ ತನಕ ಕೆಲಸ ಮಾಡ್ತಾರೆ. 100 ಜನ ಕಲಾವಿದರಿರ್ತಾರೆ, ಬೇರೆ ತರ ಸ್ಟಾಫ್ಗಳಿರ್ತಾರೆ. ಅವ್ರಿಗೆಲ್ಲ ಸೇರಿಸಿ ಒಟ್ಟು 300 ಜನ ನಮ್ಮಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇದರ ಮಾಲೀಕತ್ವನ 1977ರಲ್ಲಿ ಶಂಕರನ್ ಅಂತ ಹೇಳ್ಬಿಟ್ಟು ಅವರು ಇದನ್ನ ಪ್ರಾರಂಭ ಮಾಡಿದ್ರು. ಅದರ ನಂತರ ಇವಾಗ ಅವರ ಮಕ್ಕಳಾದ ಅಜಯ್ ಶಂಕರ್ ಅವರು, ಅಶೋಕ್ ಶಂಕರ್ ಅವರು ಇದನ್ನ ಮುಂದುವರಿಸ್ಕೊಂಡ್ ಬರ್ತಾ ಇದ್ದಾರೆ. ನಾವು ನೀವು ಚಿಕ್ಕ ವಯಸ್ಸಲ್ಲಿದ್ದಾಗ ಸುಮಾರು ಪ್ರಾಣಿಗಳನ್ನೆಲ್ಲ ನಾವು ಸರ್ಕಸ್ ಅಲ್ಲಿ ನೋಡ್ತಾ ಇದ್ವಿ. ಹುಲಿ, ಆನೆ, ಒಂಟೆ ಇದೆಲ್ಲ ನೋಡ್ತಾ ಇದ್ವಿ. ಅವಾಗ ಇದ್ದಿದ್ದು ಥ್ರಿಲ್ಲೇ ಬೇರೆ. ಹಾಗೆ ಈಗಿನ ಕಾಲದ ಮಕ್ಕಳುಗಳಿಗೆ ಆ ಅವಕಾಶ ಇಲ್ಲ. ಕಾರಣ ಸರ್ಕಾರದ ಕಾನೂನು. ಬೇರೆ ದೇಶಗಳಲ್ಲಿ ಇವಾಗಲೂ ಸಹ ಎಲ್ಲಾ ತರ ಪ್ರಾಣಿಗಳಲ್ಲಿ ಇಟ್ಕೊಂಡು ಸರ್ಕಸ್ಗಳನ್ನ ನಡೆಸ್ತಾ ಇದ್ದಾರೆ. ಅದರಲ್ಲಿ ಯಾವುದೇ ತೊಂದರೆ ಇಲ್ಲ. ಬಟ್ ನಮ್ಮ ಭಾರತದಲ್ಲಿ ಅದಕ್ಕೆ ಅವಕಾಶ ಇಲ್ಲದಿರೋದ್ರಿಂದ ನಾವು ಇವಾಗ ಯಾವುದೇ ತರ ಪ್ರಾಣಿಗಳನ್ನ ಇಡೋ ಹಂಗಿಲ್ಲ. ಕಳೆದ ಒಂದು 2 ವರ್ಷದ ಹಿಂದೆ ನಾವು ಈ ಹಕ್ಕಿಗಳು ಅದನ್ನೆಲ್ಲ ಇಟ್ಕೊಂಡು ನಾವು ಮಾಡಿದ್ವಿ. ಅದರಲ್ಲೂ ಬಹಳ ಚೆನ್ನಾಗಿ ಅವೆಲ್ಲ ಇದ್ ಮಾಡ್ತಾ ಇದ್ವು. ಅದಕ್ಕೂ ಸಹ ಒಂದು ಕಂಪ್ಲೇಂಟ್ ಆಗಿ ತಿರ್ಗಾ ಅದು ನಾವು ಸ್ಟೇಷನ್ ಮೆಟ್ಲತ್ತಿ ಅಲ್ಲಿಂದ ಕೋರ್ಟ್ ಹೋಗಿ ಕೋರ್ಟ್ ಅಲ್ಲಿ ನಮ್ ಕಡೆಗೆ ಆಯ್ತು, ಏನು ತೊಂದರೆ ಮಾಡಿಲ್ಲ, ಪ್ರಾಣಿಗಳನ್ನೆಲ್ಲ ಬಹಳ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅಂತ ಹೇಳಿ ರಿಲೀಸ್ ಮಾಡಿದ್ರು. ಆದ್ರೆ ನಾವು ಯೋಚನೆ ಮಾಡಿದ್ವಿ, ಇದೇನಂತಂದ್ರೆ ಯಾವ್ಯಾವ ಊರ್ಗ್ ಹೋದ್ರು ಅಲ್ಲೆಲ್ಲ ಇದೇ ತಲೆನೋವುಗಳಾಗತ್ತೆ, ಬೇಡವೇ ಬೇಡ ಅಂತ ಹೇಳಿ ಅದನ್ನ ನಿಲ್ಸಿದೀವಿ ಇವಾಗ. ಇದರಲ್ಲಿ ಏನು ಅಂತಂದ್ರೆ ಈ ಸರ್ಕಸ್ ಇತಿಹಾಸದಲ್ಲಿ ಏನು ಅಂತಂದ್ರೆ ನಮ್ಮ ಇಂದಿರಾ ಗಾಂಧಿ ಇರ್ಬೋದು, ನೆಹರು ಇರ್ಬೋದು, ಅಥವಾ ಎಲ್ಲ ಹಿರಿಯ ರಾಜಕಾರಣಿಗಳಿರ್ಬೋದು, ಚಲನಚಿತ್ರ ನಟರಾದ ಅಮಿತಾಬ್ ಬಚ್ಚನ್, ಧರ್ಮೇಂದ್ರ, ಹೇಮಮಾಲಿನಿ, ಇವರೆಲ್ಲರೂ ಸಹ ಈ ಸರ್ಕಸ್ನ ನೋಡಿ ಬಹಳ ಮೆಚ್ಕೊಂಡು ನಮ್ಮ ಈ ಸರ್ಕಸ್ನ ಹಾರೈಸಿ ಬೆಳೆಸಿದ್ದಾರೆ. ಜನಕ್ಕೆ ಏನು ಅಂತಂದ್ರೆ 2.5 ಗಂಟೆ ಕಾಲ ಏನು ಅವರು ದುಡ್ಡು ಕೊಟ್ಟು ಬಂದಿರ್ತಾರೆ, ಅದಕ್ಕೆ ಉತ್ತಮ ಮನೋರಂಜನೆ ಸಿಗ್ಬೇಕು ಅಂತ ಹೇಳಿ ಈ ಒಂದು ಕಾರ್ಯಕ್ರಮ. ಇದರಲ್ಲಿ ನಾವು ಶುರು ಮಾಡಿದ್ರೆ 1 ಗಂಟೆಗೆ, 4 ಗಂಟೆಗೆ, 7 ಗಂಟೆಗೆ 3 ಪ್ರದರ್ಶನ ಇರುತ್ತೆ ದಿನ. ಈ ಪ್ರದರ್ಶನದಲ್ಲಿ ನಾವು 1 ಗಂಟೆಗೆ ಶುರು ಮಾಡಿದ್ರೆ 3:30 ತನಕ ಯಾವುದೇ ತರ ಬ್ರೇಕ್ ಇರಲ್ಲ. ಕಂಟಿನ್ಯೂಸ್ ಆಗಿ ನಿಮಗೆ ಒಂದಾದ್ಮೇಲೆ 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 ಸಾಹಸಗಳು ಬರ್ತಾ ಇರುತ್ತೆ. ಹಂಗಾಗಿ ಸೀಟಿನ ತುದಿಲಿ ಕೂತ್ಕೊಂಡು ನೀವು ಆ ಒಂದು ಚಮತ್ಕಾರನ ನೋಡೋಕೆ ಬಹಳ ಇಷ್ಟಪಡ್ತೀರಾ. ನೀವು ಅದು ಕಾರ್ಯಕ್ರಮ ನೋಡಿದ್ಮೇಲೆ ನಿಮ್ಗೆ ಅನ್ಸುತ್ತೆ ಅವ್ರು ಮಾಡ್ತಾ ಇರೋದಕ್ಕೆ, ಅವ್ರು ಮಾಡ್ತಾ ಇರೋ ಸಾಹಸಕ್ಕೆ. ಯಾಕೆಂದ್ರೆ ಅವರು ತಮ್ಮ ಜೀವನನ ಕೈಯಲ್ಲಿ ಹಿಡ್ಕೊಂಡು ಅವರು ಆ ಸಾಹಸ ಮಾಡ್ತಾ ಇರ್ತಾರೆ. ನಮಗ್ ನೋಡೋರ್ಗೆ ಓ ಅಂತ ಹೇಳಿ ಚಪ್ಪಾಳೆ ತರ್ತೀವಿ. ಆದ್ರೆ ಅಲ್ಲಿಂದ ಅಕಸ್ಮಾತ್ ಮೇಲಿಂದ ಏನಾದ್ರು ಹೆಚ್ಚು ಕಮ್ಮಿಯಾಗಿ ಬಿದ್ರೆ ಅಥವಾ ಏನಾದ್ರು ಆಯ್ತು ಅಂತಂದ್ರೆ ಅವ್ರ ಪ್ರಾಣಕ್ಕೆ ಕೂತಿರುತ್ತೆ. ಹಂಗಾಗಿ ಅವ್ರ ಜೀವನದ ಹಂಗನ್ನ ತೋರ್ದು ಆ ಕೆಲಸ ಮಾಡ್ತಾ ಇರ್ತಾರೆ. ಅದರಿಂದ ಆ ಸಾಹಸಕ್ಕೆ ನಾವು ಎಷ್ಟೇ ಬೆಲೆ ಕಟ್ಟಕ್ಕಾಗಲ್ಲ. ಇದ್ರ ಜೊತೆಗೆ ನಮ್ಮ ಒಟ್ಟು ಇವಾಗ ಒಂದು 30 ದಿವಸ ನಮ್ಮ ಕ್ಯಾಂಪ್ ಇಲ್ಲಿ ಹಾಕೊಂಡಿದ್ದೀವಿ. ಬಟ್ ಜನರ ಸಹಕಾರ, ಪ್ರೀತಿ, ವಿಶ್ವಾಸ, ನಿಮ್ಮೆಲ್ಲರ ಪ್ರೋತ್ಸಾಹದಿಂದ ಒಳ್ಳೆ ಉತ್ತೇಜನ ಸಿಕ್ತು ಅಂತಂದ್ರೆ 45 ದಿವಸದ ತನಕ ಈ ಕ್ಯಾಂಪ್ ಮಾಡೋಣ ಅಂತ ನಾವು ಪ್ಲಾನ್ ಹಾಕೊಂಡಿದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಮ್ಮ ಕ್ಯಾಂಪು ಈಗ chikkamagaluru ಇನಲ್ಲಿ ಒಟ್ಟು 30 ದಿನ ಇದ್ದು, ಕಳೆದ ಶುಕ್ರವಾರದಿಂದ ತನ್ನ ಪ್ರದರ್ಶನವನ್ನು ಪ್ರಾರಂಭಿಸಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಜಿಲ್ಲೆಯ ಜನರು ಆಗಮಿಸಿ ಇದರ ಸದುಪಯೋಗ ಪಡೆದುಕೊಳ್ಳಿ ಎಂದರು.
ನಾನು 24 ವರ್ಷದಿಂದ ಈ ಸರ್ಕಸ್ ಜೊತೆ ನಾನು ಬಾಂಧವ್ಯ ಹೊಂದಿದ್ದೀನಿ. ಯಾತಕ್ಕೆ ಅಂತ ಹೇಳಿದ್ರೆ, ಸರ್ಕಸ್ ಕಲಾವಿದರ ಒಂದು ವೆಲ್ಫೇರ್ ಅಸೋಸಿಯೇಷನ್ ಅಂತ ಮಾಡಿ ಆ ಸರ್ಕಸ್ ಅಲ್ಲಿ ಕೆಲಸ ಮಾಡೋರಿಗೆ ಏನೇ ಒಂದು ತೊಂದರೆ ಇರ್ಬೋದು, ಆರೋಗ್ಯ ತೊಂದರೆ ಇರ್ಬೋದು, ವೇತನದ ತೊಂದರೆ ಇರ್ಬೋದು, ಅಥವಾ ಏನೇ ಆದ್ರೂ ಅದಕ್ಕೆ ಸ್ಪಂದಿಸಿಕೆ ಅಂತ ಹೇಳಿ ನಾವೊಂದು ಫಾರ್ಮ್ ಮಾಡಿ ಅದರ ಅಧ್ಯಕ್ಷ ಆಗಿ ನಾನು ಒಂದು ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇದು ನಮ್ಮ ಮೇನ್ ಟೀಮು. ನಿಮ್ಮೆಲ್ಲರ ಸಹಕಾರ, ಪ್ರೀತಿ, ವಿಶ್ವಾಸ ಇರಲಿ. ನೀವು ಬನ್ನಿ, ದಯವಿಟ್ಟು ಕಾರ್ಯಕ್ರಮ ನೋಡಿ, ನಿಮ್ಮ ಮೆಚ್ಚುಗೆ ನೋಡಿ, ಅದ್ರ ಬಗ್ಗೆ ಒಂದು ನಾಲ್ಕು ಮಾತಾಡಿದ್ರೆ ನಮ್ಮ ಈ chikkamagaluru ಜನತೆ ಆ ಒಂದು ನಿಮ್ಮ ಮೇಲೆ ಪ್ರೀತಿ ವಿಶ್ವಾಸ ಜಾಸ್ತಿ ನನಗಿಂತ ಹೆಚ್ಚಾಗಿ. ಯಾಕೆ ಅಂತಂದ್ರೆ ನಿಮ್ಮ ಮಾತನ್ನ, ನಿಮ್ಮ ಬರಹಗಾರನ ಮೆಚ್ಚಿಕೊಂಡು ಅವರು ಬರ್ತಾರೆ. ಅದರಿಂದ ದಯವಿಟ್ಟು ಬಂದು ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರೂ ಸಹಕಾರ ಕೊಡ್ತೀನಿ. ನಾನು ಇದ್ರ ಜೊತೆಗೆ ಮೂರ್ತಿ ನಿಮಗೆ ಆ ಕಾರ್ಯಕ್ರಮಕ್ಕೆ ಬರೋಕೆ ಪಾಸ್ಗಳನ್ನ ನಮ್ಮ ವರ್ಗೀಸ್ ಅವರು ಕೊಡ್ತಾರೆ. ನೀವು ಫ್ಯಾಮಿಲಿ ಸಮೇತ ಬನ್ನಿ. ಅದರಲ್ಲಿ ಏನು ಅಂತಂದ್ರೆ, ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್ ಏನು ಅಂತಂದ್ರೆ, ಈ ಶನಿವಾರ ಭಾನುವಾರ ಅವರಿಗೆ ವ್ಯಾಪಾರ ಇರುತ್ತೆ. ಆ ವ್ಯಾಪಾರದ ದಿವಸ ಬಿಟ್ಟು ಪಾಸ್ಗಳು ಬಂದಾಗ ಕೊಡೋದಕ್ಕೆ ಕಷ್ಟ ಆಗುತ್ತೆ. ಅದರಿಂದ ಅದು ಬಿಟ್ಟು ಬೇರೆ ದಿವಸಗಳಲ್ಲಿ ಯಾವತ್ತಾದ್ರೂ ಸರಿ ನಿಮ್ಮ ಫ್ಯಾಮಿಲಿ ಬಂದು ನೋಡಿ, ಅವರು ನಿಮ್ಮ ಮನೆಯವ್ರನ್ನ ಕರ್ಕೊಂಬನ್ನಿ. ಆದ್ರೆ ನೀವು ಇವತ್ತು ದಯವಿಟ್ಟು ನಮ್ಮ ಕಾರ್ಯಕ್ರಮಕ್ಕೆ ಬನ್ನಿ, ನೋಡಿ. ಅದರಲ್ಲಿ ಒಂದು ಫೋಟೋಸ್ ತಗೊಳ್ಳೋದಕ್ಕೆ ನಿಮ್ಗೆ ಅವಕಾಶಕ್ಕೆ ನಾನು ರಾಜೀವ್ ಹೇಳಿರ್ತೀನಿ. ನೀವು ಬಂದಾಗ ನಿಮ್ಮನ್ನು ಅಲೋ ಮಾಡ್ತಾರೆ. ಮೀಡಿಯಾದವರು ಅಂತ ಹೇಳಿದ್ರೆ ರಾಜೀವ್ ಅವರು ಇರ್ತಾರೆ, ಇಲ್ಲಿ ನಮ್ಮ ಇವರು. ಅದನ್ನ ಬಂದು ನೀವು ಅದನ್ನ ಫೋಟೋಸ್ ಮಾಡಿಕೊಂಡು ಅದನ್ನ ಮಾಡ್ಬೋದು. ನಿಮ್ಮೆಲ್ಲರ ಸಹಕಾರ ಬಯಸ್ತಾ ನಾನು ನಿಮ್ಗೆ ನಿಮ್ಮ ಕಾಲಾವಕಾಶನ ತಗೊಂಡಿದ್ದಕ್ಕೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಸುದ್ದಿಗೋಷ್ಠಿಯಲ್ಲಿ ರಾಜೀವ್, ವರ್ಗೀಸ್, ಮಹೇಂದ್ರ, ಆಂಟೋನಿ, ಮೂರ್ತಿ ಉಪಸ್ಥಿತರಿದ್ದರು.
ಕ್ಷೇತ್ರ ಶಿಕ್ಷಣ ಇಲಾಖೆ, ಸಾಯಿ ಏಂಜಲ್ಸ್ ಪಿಯು ಕಾಲೇಜು chikkamagaluru ಹಾಗೂ ಕುವೆಂಪು ಯೂನಿವರ್ಸಿಟಿ ಯೂನಿಯನ್ ಸಹಯೋಗದಲ್ಲಿ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಹಾಗೂ ಪರೀಕ್ಷೆ ಕುರಿತು ಪ್ರೇರಣಾ ಭಾಷಣ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಗಣ್ಯರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಗರಸಭೆ ಅಧ್ಯಕ್ಷರಾದ ಸುಜಾತಾ ಶಿವಕುಮಾರ್ ಅವರು ಮಾತನಾಡಿ, ವರ್ಷಾನುಗಟ್ಟಲೆ ಪಾಲಕರ ಪರಿಶ್ರಮ ಹಾಗೂ ಶಿಕ್ಷಕರ ಬೋಧನೆಗೆ ವಿದ್ಯಾರ್ಥಿಗಳು ಅಧ್ಯಯನ ಮೂಲಕ ಬೆಲೆ ಕೊಡಬೇಕು. ಅಂತಿಮ ಪರೀಕ್ಷೆಯಲ್ಲಿ ಧೈರ್ಯ ಮತ್ತು ಆತ್ಮವಿಶ್ವಾಸ ಸದಾ ಸಾಮರ್ಥ್ಯ ಮೈಗೂಡಿಸಿಕೊಳ್ಳಬೇಕು ಎಂದು ಹೇಳಿದರು.
ಜೀವನನ ನಾವು ಹೇಗೆ ರೂಪುಗೊಳ್ಬೇಕು ಅಂತ. ವಿದ್ಯಾರ್ಥಿಗಳು ಈ ದೇಶದ ಆಸ್ತಿ. ಯಾಕಪ್ಪ ಅಂದರೆ ಈ ದೇಶದ ಒಳ್ಳೆಯ ಉತ್ತಮ ರೀತಿಯಲ್ಲಿ ನಮ್ಮ ದೇಶನ ತಗೊಂಡೋಗೋದೇ ವಿದ್ಯಾರ್ಥಿಗಳು. ಮುಂದೊಂದು ದಿನ ವಿದ್ಯಾರ್ಥಿಗಳು ಒಂದು ವಿಜ್ಞಾನ ಕ್ಷೇತ್ರ ಆಗಿರ್ಬೋದು, ಇಂಜಿನಿಯರು, ಡಾಕ್ಟ್ರು, ಒಬ್ಬ ರೈತ, ಒಬ್ಬ ಸೈನಿಕ, ಯಾಕೆ ಒಬ್ಬ ಪೌರ ಕಾರ್ಮಿಕನೂ ಸಹ ಆಗ್ಬೋದು. ಅವರೆಲ್ಲ ಮಾಡ್ತಕ್ಕಂಥದ್ದೇ ದೇಶ ಸೇವೆ, ಈಶ ಸೇವೆ ಅಂತ. ನಾವು ಉತ್ತಮ ಪ್ರಜೆ ಆಗೋದನ್ನು ಮೊದಲು ಕಲಿಬೇಕು. ವಿದ್ಯೆ ಓದಿದ ತಕ್ಷಣವೇ ನಮಗೆ ದೊಡ್ಡ ಕೊಂಬು ಬಂತು ಅಂತ ತಿಳ್ಕೊಬಾರ್ದು. ಯಾಕಂದರೆ ಸಹಾಯ ಮಾಡ್ತಕ್ಕಂಥನ ಗುಣನ ತನ್ನಲ್ಲಿ ತಾವು ಬೆಳೆಸ್ಕೋಬೇಕು.
ಸೇಂಟ್ ಆಂಡ್ರೀಸ್ ಚರ್ಚ್ನ ಧರ್ಮಗುರು ಸಿ ಜಾರ್ಜ್ ವಿನೋದ್ ಕುಮಾರ್ ಮಾತನಾಡಿ, ಪರೀಕ್ಷೆಗಳೆಂದರೆ ಇತ್ತೀಚಿನ ವಿದ್ಯಾರ್ಥಿಗಳಲ್ಲಿ ಮುನ್ನಡೆ ಆತಂಕ. ಕೆಲವರು ಧೈರ್ಯವಾಗಿ ಎದುರಿಸುವ ಶಕ್ತಿ ಹೊಂದಿದ್ದಾರೆ. ಅಂತಿಮ ಪರೀಕ್ಷೆಗಳಲ್ಲಿ ಭಯ ಸಹಜ. ಇದನ್ನು ಮೆಟ್ಟಿ ನಿಲ್ಲಲು ನಿರಂತರ ವಿದ್ಯಾಭ್ಯಾಸವೇ ದೊಡ್ಡ ಅಸ್ತ್ರ ಎಂದು ಹೇಳಿದರು.
ಬೇಕು, ಅವರ ಪಾತ್ರ ಏನು, ಅವ್ರಿಗಿರುವಂಥ ಪ್ರಾಮುಖ್ಯತೆ ಏನು, ಇವುಗಳ ಬಗ್ಗೆ ನನಗೂ ಕೂಡ ನಾನು ಓದಿದ್ದೇನೆ, ನಾನು ತಿಳ್ಕೊಂಡಿದ್ದೇನೆ. ಆದ್ದರಿಂದ ನಾನು ಮೊದಲು ಹೇಳಿದೆ, ಒಂದು ಭಾಗ ಮಾತ್ರ ಇದೆ ಮಕ್ಕಳು. ಸಾಮಾನ್ಯವಾಗಿ ಯಾವಾಗಲೂ ಕೆಲವು ಈ ಮೋಟಿವೇಶನ್ ಸ್ಪೀಕರ್ಸ್ಗಳು ಮಾತಾಡುವಾಗ ನನ್ನ ಬಯಕೆ ಏನಂತಂದರೆ, ಯಾವಾಗಲೂ ಕೇವಲ ಮಕ್ಕಳಿಗೆ ಮಾತ್ರ ಅದಿರಬಾರ್ದು, ತಂದೆ ತಾಯಿಗಳು ಇರಬೇಕು, ಶಿಕ್ಷಕ ಶಿಕ್ಷಕಿಯರು ಕೂಡ ಇರಬೇಕು. ಆಗ ಮಾತ್ರ ಅದು ನಿಜವಾದಂಥ ಮೋಟಿವೇಶನ್ ಆಗ್ತದೆ. ಯಾಕಂತಂದರೆ ಒಂದು ಮಗು ಅದು ಸಮಗ್ರವಾಗಿ ಬೆಳಿಬೇಕು ಅಂತಂದರೆ ಅದರ ಹಿಂದೆ ತಂದೆ ತಾಯಿಗಳಿರ್ತಾರೆ, ಶಿಕ್ಷಕ ಶಿಕ್ಷಕಿಯರಿರ್ತಾರೆ, ಸಮಾಜ ಕೂಡ ಇರ್ತದೆ.
ಮಕ್ಕಳೇ, ನಿಮ್ಮ ಭವಿಷ್ಯ ತುಂಬ ಚೆನ್ನಾಗಿದೆ. ಪ್ರತಿಯೊಂದು ಸೌಕರ್ಯ ಇದೆ, ಪ್ರತಿಯೊಂದು ಸರ್ಕಾರದಿಂದ ಇದೆ, ಶಾಲೆಗಳಿಂದ ಇದೆ, ಮತ್ತು ಶಿಕ್ಷಕರಿಂದ ಇದೆ.
ಶಿಕ್ಷಕರ ಒಂದು ಕನಸಿರುತ್ತೆ, ನಮ್ಮ ವಿದ್ಯಾರ್ಥಿ ಒಳ್ಳೆಯದಾಗಿ ನಮ್ಮ ಜಿಲ್ಲೆಗೆ, ನಮ್ಮ ರಾಜ್ಯಕ್ಕೆ, ನಮ್ಮ ಶಾಲೆಗೆ ಹೆಸರು ತರಬೇಕಂತ ಬಿಡಿ ಅಲ್ಲ ಸರ್, ಪ್ರತಿಯೊಬ್ಬರ ಕನಸಿರುತ್ತೆ.
ಹಿರಣ್ಯಾಕ್ಷ ನಂಬಿಯೂ ನಂಬದಿಹ ಇಬ್ಬಂದಿ ನೀನು, ಕಂಬದಿನೋ ಬಿಂಬದಿನೋ ಮೋಕ್ಷ ಅವರಿಂಗಾಯ್ತು, ಸಿಂಬಳದ ನೊಣ ನೀನು ಮಂಕುತಿಮ್ಮ ಅಂತ ಹೇಳಿ ಕಗ್ಗ ಹೇಳುತ್ತೆ. ಅಂದ್ರೆ ಅರ್ಥ, ಒಂದ್ ಕಡೆ ಹಿರಣ್ಯಾಕ್ಷ ದೇವರನ್ನ ನಂಬ್ತಾ ಇಲ್ಲ, ಇನ್ನೊಂದ್ ಕಡೆ ಮಗ ಪ್ರಹ್ಲಾದ ದೇವರ ಮೇಲೆ ಅಪಾರವಾದಂತ ಒಂದು ನಂಬಿಕೆ. ಅಂದ್ರೆ ಒಬ್ಬ ದೇವರಿಲ್ಲ ಎನ್ನುವಂತಹ ನಂಬಿಕೆ, ಇನ್ನೊಬ್ಬ ದೇವರಿದಾನೆ ಎನ್ನುವಂತಹ ನಂಬಿಕೆ, ಅವರಿಬ್ಬರಿಗೂ ಸಹ ಮೋಕ್ಷ ಪ್ರಾಪ್ತಿ ಆಯ್ತು ಅಂತ ಹೇಳಿ ಹೇಳ್ತಾರೆ. ಅಂದ್ರೆ ನಂಬಿಕೆ ನಮ್ಮನ್ನ ಆ ಗಮ್ಯದತ್ತ, ಆ ಗುರಿಯತ್ತ, ಆ ಸಾಧನೆಯ ಶಿಖರದತ್ತ ಕೊಂಡೊಯ್ತಾನೆ ಎನ್ನುವಂತದ್ದನ್ನ ಇಲ್ಲಿ ಹೇಳ್ತಾರೆ. ಹಾಗಾಗಿ ನಮ್ಗೇನಪ್ಪಾ ಅಂತಂದ್ರೆ, ನಮ್ಗಿನ್ನೂ ನಮ್ಮ ಮೇಲೆ ನಮ್ಗೆ ಅಷ್ಟು ನಂಬಿಕೆ ಬಂದಿರಲ್ಲ. ನೆಪೋಲಿಯನ್ ಬೋನಾಪಾರ್ಟೆ ಎನ್ನುವಂತ ಒಬ್ಬ ವ್ಯಕ್ತಿಯ ಹೆಸರನ್ನ ನೀವು ಇತಿಹಾಸದಲ್ಲಿ ಕೇಳಿರ್ತೀರ ಮಕ್ಕಳೇ. ಆ ನೆಪೋಲಿಯನ್ ಬೋನಾಪಾರ್ಟೆ ಒಂದು ಮಾತನ್ನ ಹೇಳ್ತಾನೆ, ಅವಕಾಶಗಳನ್ನ ಯಾರು ಬಳಸ್ಕೊಳ್ತಾನೋ ಅವನು ಮುಂದೆ ಸೂರ್ಯನಂತೆ ಪ್ರಕಾಶಿಸ್ತಾನೆ.
ಕಾರ್ಯಕ್ರಮದಲ್ಲಿ ಸಾಯಿ ಏಂಜಲ್ಸ್ ಪಿಯು ಕಾಲೇಜು ಪ್ರಾಂಶುಪಾಲರಾದ ನಾಗರಾಜ್, ಉಪನ್ಯಾಸಕರಾದ ಕುಮಾರಸ್ವಾಮಿ, ಕುವೆಂಪು ಯೂನಿವರ್ಸಿಟಿ ಯೂನಿಯನ್ ಕಾರ್ಯದರ್ಶಿ N Rakshit, Tipu Sultan charitable trust ಅಧ್ಯಕ್ಷ ಜಮ್ಶೀದ್ ಖಾನ್, ಜಿಲ್ಲಾ ಕಾಂಗ್ರೆಸ್ ಕಾರ್ಯದರ್ಶಿ ಪ್ರಸಾದ್ ಅಮೀನ್, ಬಸವನಹಳ್ಳಿ ಬಾಲಕಿಯರ ಶಾಲೆಯ ಪ್ರಾಂಶುಪಾಲೆ ಇಂದ್ರಮ್ಮ, ಶಿಕ್ಷಕ ಮಧು, ಎಸ್ಎಸ್ಎಲ್ಸಿ ನೋಡಲ್ ಅಧಿಕಾರಿ ಕೃಷ್ಣಮೂರ್ತಿ ಉಪಸ್ಥಿತರಿದ್ದರು. ಭೂ ಸ್ವಾಧೀನ ಪಡಿಸಿಕೊಂಡು ಸಾರ್ವಜನಿಕ ಉದ್ದೇಶಕ್ಕೆ ಮೀಸಲಿಟ್ಟ 1.35 ಎಕರೆ ಸರ್ಕಾರಿ ಜಮೀನನ್ನು ಅಕ್ರಮವಾಗಿ ಮಾರಾಟ ಮಾಡಿದ್ದಾರೆ ಎಂಬ ಆರೋಪ ಸತ್ಯಕ್ಕೆ ದೂರವಾದದ್ದು. ಈ ಆಸ್ತಿ ಪಿತ್ರಾರ್ಜಿತವಾಗಿ ಬಂದ ಸ್ವತ್ತಾಗಿದೆ ಎಂದು ಜಮೀನು ಮಾಲೀಕ ಕೆಂಚಪ್ಪ ತಿಳಿಸಿದರು.
ಮಾನ್ಯರೇ, chikkamagaluru ತಾಲೂಕು ಕಸಬಾ ಹೋಬಳಿ ಕೆಂಪನಹಳ್ಳಿ ಗ್ರಾಮದ ವಾಸಿಯಾದ ಶ್ರೀ ಕೆಂಚಪ್ಪ ಹಾಗೂ ಇತರ 13 ಜನ ಕುಟುಂಬಗಳಾದ ನಾವುಗಳು ಬಸನಹಳ್ಳಿ ಗ್ರಾಮ ಸರ್ವೆ ನಂಬರ್ 6ರಲ್ಲಿ 1 ಎಕರೆ 13 ಗುಂಟೆ ಜಮೀನು ಅಲ್ಲಿ ನಮ್ಮ ಅಜ್ಜ ಶ್ರೀ ಚಿಕ್ಕಣ್ಣ ಬಿನ್ ಹೊಸರಗಾಲ್ ಚಿಕ್ಕ ಎಂಬುವರ ಪಿತ್ರಾರ್ಜಿತ ಸ್ವತ್ತಾಗಿ ಬಂದ ಸ್ವತ್ತಾಗಿರುತ್ತದೆ. ಅವರ ಮರಣದ ನಂತರ ಅವರ ಮಗನಾದ ಸಗನಯ್ಯ ಬಿನ್ ಲೇಟ್ ಚಿಕ್ಕಣ್ಣ ರವರ ಪಾವತಿ ಖಾತೆಯಂತೆ ಬಂದ ಸ್ವತ್ತಾಗಿರುತ್ತದೆ. ಸಗನಯ್ಯನವರ ಮರಣ ನಂತರ ಕೆಂಚಪ್ಪ ಬಿನ್ ಲೇಟ್ ಸಗನಯ್ಯನವರ ಮತ್ತು ಇತರೆ ಕುಟುಂಬದವರಿಗೆ ಬಂದ ಸ್ವತ್ತಾಗಿರುತ್ತದೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಸವನಹಳ್ಳಿ ಗ್ರಾಮದ ಸರ್ವೆ ನಂಬರ್ 6ರಲ್ಲಿರುವ 1 ಎಕರೆ 35 ಗುಂಟೆ ಜಮೀನು ನಮ್ಮ ಅಜ್ಜ ಚಿಕ್ಕಣ್ಣ ಬಿನ್ ಹಸಿರುಗಾವಲು ಚಿಕ್ಕ ಎಂಬುವವರಿಗೆ ಪಿತ್ರಾರ್ಜಿತವಾಗಿ ಬಂದ ಸ್ವತ್ತಾಗಿದೆ. ಅವರ ಮರಣದ ನಂತರ ಅವರ ಮಗನಾದ ಸಗನಯ್ಯ ಬಿನ್ ಲೇಟ್ ಚಿಕ್ಕಣ್ಣನವರಿಗೆ ಪೌತಿ ಖಾತೆಯಂತೆ ಬಂದ ಸ್ವತ್ತಾಗಿರುತ್ತದೆ. ಸಗನಯ್ಯನವರ ಮರಣದ ನಂತರ ಕೆಂಚಪ್ಪ ಬಿನ್ ಲೇಟ್ ಸಗನಯ್ಯನವರ ಮತ್ತು ಇತರೆ ಕುಟುಂಬದವರಿಗೆ ಬಂದ ಸ್ವತ್ತಾಗಿರುತ್ತದೆ. ಅಂದಿನಿಂದಲೂ ಇಂದಿನವರೆಗೂ ನಾವುಗಳೇ ವಾರಸುದಾರರಾಗಿ ಸ್ವಾಧೀನಾನುಭವದಲ್ಲಿರುತ್ತೇವೆ ಎಂದು ತಿಳಿಸಿದರು.
ಅಂದಿನಿಂದಲೂ ಈವರೆಗೂ ನಾವು ವಾರಸುದಾರರಾಗಿ ಸ್ವಾಧೀನದಲ್ಲಿರುತ್ತೇವೆ. ನಮ್ಮ ಅಜ್ಜನವರಾದ ಚಿಕ್ಕಣ್ಣ ಬಿ ನಸರುಗಾಲ ಚಿಕ್ಕಣ್ಣ ಬಸನಹಳ್ಳಿ ಗ್ರಾಮದ ಸರ್ವೆ ನಂಬರ್ 6ರಲ್ಲಿ 1 ಎಕರೆ 35 ಎಕರೆ ಜಮೀನು 1922ರ ಸಾಲಿನಿಂದಲೂ ಈ ಹಿಂದಿನಿಂದಲೂ ಪಿತ್ರಾರ್ಜಿತ ಸ್ವತ್ತಾಗಿ ಬಂದಿರುತ್ತದೆ. ನಮಗೆ ಈ ಜಮೀನು ಭೂಮಿ 102 ವರ್ಷಗಳ ದಾಖಲೆಯನ್ನು ಹೊಂದಿದ್ದು, ಕಂದಾಯ ದಾಖಲೆಯಾದಾಗ MR, ILR, index of land, ಹೇತುವಾರು ಹಾಗೂ 1964ರಿಂದ 2022ರವರೆಗೆ ಪಹಣಿಗಳು ಹಾಗೂ EC ದಾಖಲಾತಿಗಳು ನಮ್ಮ ಹೆಸರಿನಲ್ಲಿಯೇ ದಾಖಲಾಗಿರುತ್ತವೆ. ಇತ್ತೀಚೆಗೆ chikkamagaluru ಹಿರಿಯ ನ್ಯಾಯಾಲಯದಲ್ಲಿ ನಮ್ಮ ಕುಟುಂಬದವರುಗಳು ವಿವಾಹ ಮಾಡಿಕೊಳ್ಳಲು ದಾವೆ ಹೂಡಲಾಗಿದ್ದು, ಅದರಂತೆ 18/2/2018ರಂದು ನ್ಯಾಯಾಲಯದಲ್ಲಿ ನಮ್ಮ ಕುಟುಂಬದ ಎಲ್ಲ ಸದಸ್ಯರಿಗೂ ಸೇರಬಹುದಾದ ಆಸ್ತಿಯನ್ನು ವಿಭಾಗ ಮಾಡಿಕೊಳ್ಳಲು ಆದೇಶ ನೀಡಿರುತ್ತಾರೆ. ಅದರಂತೆ ವಿವಾಹ ಮಾಡಿಕೊಂಡಿರುತ್ತೇವೆ. ತದನಂತರ ನಮ್ಮ ಕುಟುಂಬದವರು ಮನೆ ಕಟ್ಟಿಕೊಳ್ಳುವ ಉದ್ದೇಶದಿಂದ ಈ ಆಸ್ತಿಯನ್ನು chikkamagaluru ತಾಲೂಕು ಬಸನಹಳ್ಳಿ ಗ್ರಾಮ ಸರ್ವೆ ನಂಬರ್ 6ರಲ್ಲಿ 1 ಎಕರೆ 35 ಗುಂಟೆ ವ್ಯವಸಾಯ ಜಮೀನು ವ್ಯವಸಾಯೇತರ ಉದ್ದೇಶಕ್ಕಾಗಿ ಮನೆ ಕಟ್ಟುವ ಉದ್ದೇಶಕ್ಕಾಗಿ ಬ್ರ್ಯಾಕೆಟ್ನಲ್ಲಿ ಭೂಪರಿವರ್ತನೆ ಕೋರಿ ಶ್ರೀ ಕೆಂಚಪ್ಪ ಹಾಗೂ ಕುಟುಂಬದವರು ದಿನಾಂಕ 8/1/2022ರಂದು ಅರ್ಜಿ ಸಲ್ಲಿಸುತ್ತೇವೆ. ತದನಂತರ ನಮ್ಮ ಎಲ್ಲ ದಾಖಲಾತಿಗಳನ್ನು ಪರಿಶೀಲಿಸಿ ಸಂಬಂಧಪಟ್ಟ ಕಂದಾಯ ಇಲಾಖೆಗಳು ಸ್ಥಳ ಪರಿಶೀಲನೆ, ಸ್ಥಳ ತನಿಖೆ ಮಾಡಿ ನಂತರ ದಿನಾಂಕ 19/3/22ರಂದು ಭೂ ಪರಿವರ್ತನೆ ಆದೇಶ ನೀಡಿರುತ್ತಾರೆ. ಭೂ ಪರಿವರ್ತನೆ ಆದ ಪಡೆದ ನಂತರ ನಗರ ಅಧಿಕಾರ ನಗರಸಭೆಗಳಿಂದ ನಿವೇಶನಗಳಿಗೆ ಇರಬಹುದಾದ ಮಾನದಂಡಗಳನ್ನು ಅನುಸರಿಸಿ ಅನುಮತಿ ಪಡೆಯುವ ಉದ್ದೇಶವಿತ್ತು. ಆದರೆ ನಮ್ಮ ಕುಟುಂಬದವರಿಗೆ ಆರ್ಥಿಕವಾಗಿ ಹಣಕಾಸಿನ ತೊಂದರೆ ಆದ್ದರಿಂದ ನಮ್ಮ ಕುಟುಂಬದ ಈ ಭೂಮಿಯ ಸಂಬಂಧಿಸಿದ ಎಲ್ಲ ಸದಸ್ಯರುಗಳು ಒಟ್ಟಿಗೆ ಒಮ್ಮತದಿಂದ ತೀರ್ಮಾನ ಮಾಡಿ ಮಾರಾಟ ಮಾಡಿದ್ದೇವೆ. ಆದರೆ ಇತ್ತೀಚೆಗೆ 1922ರಿಂದಲೂ ಕಂದಾಯ ದಾಖಲೆಗಳಲ್ಲಿ ನಮ್ಮ ಸ್ವಾಧೀನದಲ್ಲಿರುವ ಜಮೀನು ಕಾನೂನು ಪ್ರಕಾರ ವ್ಯವಹಾರವಾಗಿರುವುದನ್ನು ಈ ಹಿಂದೆ ಕೆಲವು ವ್ಯಕ್ತಿಗಳು ಭೂಮಿಯನ್ನು ನಮ್ಮಿಂದ ಕಡಿಮೆ ಬೆಲೆಗೆ ಕೊಂಡುಕೊಳ್ಳಲು ಪ್ರಯತ್ನಪಟ್ಟರು. ನಾವು ಅವರಿಗೆ ಭೂಮಿಯನ್ನು ನೀಡದೇ ಇರುವುದರಿಂದ ಉದ್ದೇಶಪೂರ್ವಕವಾಗಿ ಈ ಜಾಗ ಸರ್ಕಾರಿ ಪಾಲಿಟೆಕ್ನಿಕ್ಗೆ ಸೇರಿದೆ ಎಂದು ತೊಂದರೆ ನೀಡುತ್ತಿದ್ದಾರೆ. ಈ ಭೂಮಿಗೆ ಸಂಬಂಧಿಸಿದ ಹಕ್ಕು ಅಕ್ಕಪಕ್ಕದ ಜಾಗದಲ್ಲಿ ಪಾಲಿಟೆಕ್ನಿಕ್ ಸೇರಿದ ಜಾಗವಿದ್ದು, ಈಗಾಗಲೇ ಮನೆ ಸಹ ಕಟ್ಟಿಕೊಂಡಿರುತ್ತಾರೆ ಹಾಗೂ ನಮ್ಮ ಜಮೀನ ಹೊರತುಪಡಿಸಿ ಪಾಲಿಟೆಕ್ನಿಕ್ ಸೇರಿರುವ ಪ್ರದೇಶಕ್ಕೆ ಸುತ್ತಲೂ ಕಾಂಪೌಂಡ್ ನಿರ್ಮಿಸಿರುತ್ತಾರೆ.
ಆದರೆ ಕಳೆದ 102 ವರ್ಷದ ದಾಖಲೆಗಳನ್ನು ನಮ್ಮ ಹೆಸರಿನಲ್ಲೇ ಇದ್ದು ಹಾಗೂ ಸ್ವಾಧೀನದಲ್ಲಿದ್ದು ನಮ್ಮಲ್ಲಿ ಇರುವ ಕಂದಾಯ ಎಲ್ಲ ದಾಖಲಾತಿಗಳೊಂದಿಗೆ ಭೂ ಪರಿವರ್ತನೆ ಮಾಡಿಕೊಳ್ಳಲಾಗಿದ್ದು, ಸಂಬಂಧಪಟ್ಟ ಕಂದಾಯ ಇಲಾಖೆ ಅಧಿಕಾರಿಗಳಿಂದ ಈ ಭೂಮಿ ಯಾವುದೇ ಉದ್ದೇಶಕ್ಕಾಗಿ ಸ್ವಾಧೀನವಾಗಿರುವುದಿಲ್ಲ ಎಂಬುದರ ಬಗ್ಗೆ ಹಿಂಬರಹ ಪಡೆಯಲಾಗಿದೆ. ಇದ್ದಾಗಿಯೂ ಕೂಡ ಉದ್ದೇಶಪೂರ್ವಕವಾಗಿ ಕಡಿಮೆ ಬೆಲೆಗೆ ನಮ್ಮ ಭೂಮಿಯನ್ನು ಕಬಳಿಸಬೇಕೆಂಬ ಉದ್ದೇಶದಿಂದ ಈ ರೀತಿ ತೊಂದರೆ ಕೊಡುತ್ತಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಕಡತಗಳು 1922ರಿಂದ ಈವರೆಗೆ 102 ವರ್ಷಗಳ ದಾಖಲಾತಿಗಳನ್ನು ಹೊಂದಿದ್ದು, ಕಂದಾಯ ದಾಖಲೆಗಳಾದ MR, ILR, index of land, ಸೇತುವಾರು 1964ರಿಂದ 2020ರವರೆಗೆ ಪಹಣಿ ಹಾಗೂ EC ದಾಖಲಾತಿಗಳು ಕಂದಾಯ ಇಲಾಖೆಯ ಅಧಿಕಾರಿಗಳಿಂದ ಭೂ ಸ್ವಾಧೀನವಾಗಿರುವುದಿಲ್ಲ ಎಂಬುದಕ್ಕೆ ಪಡೆದಿರುವ ಹಿಂಬರಹ ಪತ್ರ, EC ಋಣಭಾರ ರಾಹಿತ್ಯ ಪ್ರಮಾಣ ಪತ್ರ, ಭೂ ಪರಿವರ್ತನೆಯಾದ ಆದೇಶದ ಪ್ರತಿಯನ್ನು ಇದರೊಂದಿಗೆ ಲಗತ್ತಿಸುತ್ತೇವೆ. ಮಾಡಿ ಟಿವಿನಲ್ಲಿ ಮತ್ತು ಮೊಬೈಲ್ಗಳಲ್ಲಿ, ಪೇಪರ್ನಲ್ಲಿ ಎಲ್ಲ ಸುಳ್ಳು ಮಾಹಿತಿ ಕೊಟ್ಟು ಪ್ರಚಾರ ಮಾಡ್ತಾ ಇರೋದ್ರಿಂದ ಇದು ನಮ್ಮ ಪ್ರಾಪರ್ಟಿ ಅಂತ ಅದನ್ನು ಸಾಬೀತುಪಡಿಸೋದಕ್ಕೋಸ್ಕರ ನಾವು ಪ್ರೆಸ್ ಮೀಟಿಂಗ್ ಕರೆದಿದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಜಮೀನು ಮಾಲೀಕರಾದ ಶಿವಣ್ಣ, ಭಾಗ್ಯ, ಈಶ್ವರ ಉಪಸ್ಥಿತರಿದ್ದರು. ಏಷ್ಯಾ ಖಂಡದಲ್ಲೇ ಅತಿದೊಡ್ಡ ಸರ್ಕಸ್ MV Shankaran ಅವರ ಮಾಲೀಕತ್ವದಲ್ಲಿ 1977ರಲ್ಲಿ ಅಕ್ಟೋಬರ್ 2ರಂದು ಬಿಹಾರಿನ ದಾನಾಪುರದಲ್ಲಿ ಪ್ರಾರಂಭವಾದ ಜಂಬೂ ಸರ್ಕಸ್ ಈಗ ಅವರ ಮಕ್ಕಳಾದ ಅಜಯ್ ಶಂಕರ್ ಹಾಗೂ ಅಶೋಕ್ ಶಂಕರ್ ಅವರು ಮುಂದುವರಿಸಿಕೊಂಡು ಹೋಗುತ್ತಿದ್ದಾರೆ. 100 ಜನ ಕಲಾವಿದರು, ಮಹಿಳೆಯರು, ಪುರುಷರು, ಕಚೇರಿ ನೌಕರರು, ಇತರ ಸಹಾಯಕ ನೌಕರರು ಸೇರಿ ಒಟ್ಟು 300ಕ್ಕೂ ಹೆಚ್ಚು ಈ ಸರ್ಕಸ್ನಲ್ಲಿ ಕೆಲಸ ಮಾಡುತ್ತಿದ್ದಾರೆ. ವರ್ಷದ 365 ದಿನವೂ ಭಾರತದ ಉದ್ದಗಲಕ್ಕೆ ಸಂಚರಿಸುವ ಕಲಾವಿದರು ರಂಜಿಸಿ ಮೆಚ್ಚಿಸಿದ್ದಾರೆ ಎಂದು ಸರ್ಕಸ್ ಫ್ಯಾನ್ಸ್ ವೆಲ್ಫೇರ್ ಅಸೋಸಿಯೇಷನ್ ಅಧ್ಯಕ್ಷ ನಾಗೇಶ್ ಹೇಳಿದರು.
ನಿಮ್ಮೆಲ್ಲರ ಚಿಕ್ಕಮಗಳೂರಿನ ಜನತೆಗೆ ಒಂದು ವಿಶೇಷ ಮನೋರಂಜನೆ ನೀಡೋಕ್ಕೋಸ್ಕರ ಜಂಬೋ ಸರ್ಕಸ್ ಇಲ್ಲಿ ಪಾದಾರ್ಪಣೆ ಮಾಡಿದೆ. ಕಳೆದ ಶುಕ್ರವಾರ, ಅಂದ್ರೆ ಮೊನ್ನೆ ದಿವಸ ಇದನ್ನು ಶುರು ಮಾಡಿದ್ದೀವಿ. ಕಳೆದ 2 ದಿವಸದ ಹಿಂದೆ ಇದನ್ನು ಶುರು ಮಾಡಿದ್ದೀವಿ. ಏಷ್ಯಾ ಖಂಡದಲ್ಲಿ ಅತಿ ದೊಡ್ಡ ಸರ್ಕಸ್ ಅಂತಂದ್ರೆ ಜಂಬೋ ಸರ್ಕಸ್. ಈ ಸರ್ಕಸ್ ಅಲ್ಲಿ ಸುಮಾರು 100ರಿಂದ 300 ತನಕ ಜನ ತನಕ ಕೆಲಸ ಮಾಡ್ತಾರೆ. 100 ಜನ ಕಲಾವಿದರಿರ್ತಾರೆ, ಬೇರೆ ತರ ಸ್ಟಾಫ್ಗಳಿರ್ತಾರೆ. ಅವ್ರಿಗೆಲ್ಲ ಸೇರಿಸಿ ಒಟ್ಟು 300 ಜನ ನಮ್ಮಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇದರ ಮಾಲೀಕತ್ವನ 1977ರಲ್ಲಿ ಶಂಕರನ್ ಅಂತ ಹೇಳ್ಬಿಟ್ಟು ಅವರು ಇದನ್ನ ಪ್ರಾರಂಭ ಮಾಡಿದ್ರು. ಅದರ ನಂತರ ಇವಾಗ ಅವರ ಮಕ್ಕಳಾದ ಅಜಯ್ ಶಂಕರ್ ಅವರು, ಅಶೋಕ್ ಶಂಕರ್ ಅವರು ಇದನ್ನ ಮುಂದುವರಿಸ್ಕೊಂಡ್ ಬರ್ತಾ ಇದ್ದಾರೆ. ನಾವು ನೀವು ಚಿಕ್ಕ ವಯಸ್ಸಲ್ಲಿದ್ದಾಗ ಸುಮಾರು ಪ್ರಾಣಿಗಳನ್ನೆಲ್ಲ ನಾವು ಸರ್ಕಸ್ ಅಲ್ಲಿ ನೋಡ್ತಾ ಇದ್ವಿ. ಹುಲಿ, ಆನೆ, ಒಂಟೆ ಇದೆಲ್ಲ ನೋಡ್ತಾ ಇದ್ವಿ. ಅವಾಗ ಇದ್ದಿದ್ದು ಥ್ರಿಲ್ಲೇ ಬೇರೆ. ಹಾಗೆ ಈಗಿನ ಕಾಲದ ಮಕ್ಕಳುಗಳಿಗೆ ಆ ಅವಕಾಶ ಇಲ್ಲ. ಕಾರಣ ಸರ್ಕಾರದ ಕಾನೂನು. ಬೇರೆ ದೇಶಗಳಲ್ಲಿ ಇವಾಗಲೂ ಸಹ ಎಲ್ಲಾ ತರ ಪ್ರಾಣಿಗಳಲ್ಲಿ ಇಟ್ಕೊಂಡು ಸರ್ಕಸ್.